ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನು ಅಂದರೆ ಸುಗ್ಗಿ ಪಾರ್ಟ್ ಫೈವ್ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಕೆಂಡೋತ್ಸವ ಇದೆ. ಸೊ ಹೇಗೆಲ್ಲ ನಡೆಯುತ್ತೆ, ಹೇಗಿರುತ್ತೆ ಅಂತ ಹೇಳಿ ತೋರಿಸ್ತೀನಿ. ಹಾಗೆ ಕೆಂಡೋತ್ಸವ ಹಾಗೆ ನೆಕ್ಸ್ಟ್ ಡೇ ಕೂಡ ಏನೇನೆಲ್ಲ ಇರುತ್ತೆ, ಹೇಗಿರುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ತೋರಿಸ್ತೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ನಾಲ್ಕು ಗಂಟೆಗೆ ಆ್ಯಕ್ಚುಲಿ ದೇವಸ್ಥಾನದಿಂದ ನಾವು ಕೆಂಡೋತ್ಸವ ನಡೆಯೋ ಜಾಗಕ್ಕೆ ಹೋಗಬೇಕಾಗತ್ತೆ. ಮುಂಚೆ ಎಲ್ಲ ಏನು ಮಾಡ್ತಿದ್ರು ಅಂದರೆ ಸಂಜೆ ಆರು ಗಂಟೆಗೆ ಇಲ್ಲಿಂದ ಹೊರಡ್ತಿದ್ರು. ಬಟ್ ಕೆಂಡೋತ್ಸವ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಹನ್ನೆರಡು ಒಂದು ಗಂಟೆ ರಾತ್ರಿ ಆಗ್ತಿತ್ತಂತೆ. ಇವಾಗ ಏನು ಮಾಡ್ತಾರೆ ಅಂದರೆ ಸಂಜೆ ನಾಲ್ಕು ಗಂಟೆಗೆ ಅಂದರೆ ಒಂದು ಒಳ್ಳೆ ಟೈಮ್ನ ನೋಡಿಕೊಂಡು ದೇವಸ್ಥಾನದಿಂದ ಹೊರಡ್ತಾರೆ. ಕೆಂಡೋತ್ಸವ ಜಾಗಕ್ಕೆ ಹೋಗಬೇಕು ಅಂದರೆ ಅರ್ಧ ಮುಕ್ಕಾಲು ಗಂಟೆ ಬೇಕಾಗುತ್ತೆ ನಡ್ಕೊಂಡು ಹೋಗೋಕ್ಕೆ. ತುಂಬ ದೂರ ಇದೆ ಆ್ಯಕ್ಚುಲಿ. ಸೊ ಇವಾಗ ನೋಡ್ತಿರ್ಬೋದು, ಇಲ್ಲಿ ಏನೇನೆಲ್ಲ ಪೂಜೆಗಳು ಮಾಡಬೇಕು ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಹೋಗ್ತಿದ್ದೀವಿ. ಈ ಸಲ ಐದು ಜನ ಕಳಸನ ಹೊರ್ತಿದ್ದೀವಿ. ಸೊ ಕಳಸ ಹೊರೋರು ಕೂಡ ಉಪವಾಸ ಇರಬೇಕಾಗತ್ತೆ. ಕೆಂಡೋತ್ಸವ ನಡೀತಿದೆಯಲ್ಲ, ಅಂದರೆ ಇವತ್ತು ಭಾನುವಾರ. ಸೊ ನಿನ್ನೆ ರಾತ್ರಿ ಶನಿವಾರ ರಾತ್ರಿ ಊಟ ಮಾಡಿ ಅದು ಅದಾದಮೇಲೆ ದೇವಸ್ಥಾನಕ್ಕೆ ಬಂದು ಇಲ್ಲಿ ತೀರ್ಥನ ಕೊಡ್ತಾರೆ, ಅದನ್ನು ಇಸ್ಕೊಂಡು ಹೋಗ್ಬೇಕಾಗತ್ತೆ. ಅದಾದಮೇಲೆ ನಮ್ಮದು ಉಪವಾಸ ಸ್ಟಾರ್ಟ್ ಆಗುತ್ತೆ. ಇನ್ನೇನಿದ್ರು ಕೆಂಡೋತ್ಸವ ಮುಗಿದ್ಮೇಲೆ ಉಪವಾಸ ಕಂಪ್ಲೀಟ್ ಆಗೋದು. ಅಲ್ಲಿವರೆಗೂ ಒಂದು ಸ್ವಲ್ಪ ನೀರು, ಹಣ್ಣು ಏನು ಕೂಡ ಕುಡಿಯೋ ಹಾಗಿಲ್ಲ, ತಿನ್ನೋ ಹಾಗಿಲ್ಲ. ದೇವ್ರ ಕಳಸ ಹೊರೋರು ಆ್ಯಕ್ಚುಲಿ ಉಪವಾಸ ಇರ್ತೀವಲ್ಲ, ಏನು ಕೂಡ ಮಾಡೋ ಹಂಗಿಲ್ಲ. ಅಂದರೆ ಪೊರ್ಕೆ ಮುಟ್ಟೋದಾಗಲಿ, ಕಸ ಗುಡಿಸೋದು ಅಥವಾ ಪಾತ್ರೆ ತೊಳೆಯೋದು, ಎಂಜಲು ಮುಟ್ಟೋದು, ಸೊ ಆ ಥರ ಮೈಲ್ಗೆ ಆಗುವಂತಹ ಕೆಲಸಗಳನ್ನ ಏನು ಕೂಡ ಮಾಡಬಾರ್ದು. ತುಂಬ ಮಡಿಯಿಂದ ಇರಬೇಕಾಗತ್ತೆ. ನಾವಿವಾಗ ಕೆಂಡೋತ್ಸವ ನಡೆಯೋ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಏನಪ್ಪ ಇದು ಇಷ್ಟೊಂದು ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ ಅಂತ ನೋಡ್ತಿದ್ದೀರಾ? ಇವತ್ತು ನಾನು ಹರಕೆ ತೀರಿಸೋ ಅಂತಹ ದಿನ. ಹಾಗೆ ಜಾಮ್ ಜೂಮಾಗಿ ರೇಷ್ಮೆ ಸೀರೆ ಹಾಕ್ಕೊಂಡು ಗೋಲ್ಡು ಜುವೆಲ್ಸು ಎಲ್ಲ ಹಾಕ್ಕೊಂಡು ರೆಡಿ ಆಗೋಕ್ಕೆ ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಯಾಕೆಂದರೆ ಇವತ್ತು ಕೆಂಡೋತ್ಸವ ನಡೀತಿದೆ, ಹರಕೆ ಬೇರೆ ತೀರಿಸ್ತಾ ಇದ್ದೀನಿ. ಹಂಗಾಗಿ ನಮ್ಮಮ್ಮ ಕೂಡ ಸಿಂಪಲ್ಲಾಗಿ ಸಿಂಪಲ್ ಸ್ಯಾರಿ ಉಟ್ಕೊಂಡು ರೆಡಿ ಆಗು ಸಾಕು ಅಂದರು. ಹಂಗಾಗಿ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ನಲ್ಲ ಬಸವಣ್ಣನ ದೇವಸ್ಥಾನ ಅಂತ, ಇದೇ ಆ ಬಸವಣ್ಣನ ದೇವಸ್ಥಾನ. ಇಲ್ಲೂ ಕೂಡ ದೇವಸ್ಥಾನ ಸುತ್ತಬಿಟ್ಟು ಕೈ ಮುಗ್ದು ಇಲ್ಲಿಂದ ಇವಾಗ ಹೋಗ್ತಾ ಇದ್ದೀವಿ. ಇದು ಊರ್ ಬಾಗಿಲು. ಸೊ ಇಲ್ಲಿಂದ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗುತ್ತೆ ನಡ್ಕೊಂಡು ಹೋಗೋಕ್ಕೆ.
ಮಾಡೋ ವಿಡಿಯೋ ಹೆಂಗ್ ಬರ್ಬೇಕು ಗೊತ್ತಾ?
ಇವಾಗ ತಾನೇ ಕೆಂಡೋತ್ಸವ ನಡೆಯೋ ಜಾಗಕ್ಕೆ ಬರ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಫಸ್ಟು ಕೋಲು, ಕತ್ತಿ, ಚಾಮ ಮತ್ತು ಕಳಸ, ಅದಾದಮೇಲೆ ದೇವರು. ದೇವರಡ್ಡೆ ಹೊತ್ಕೊಂಡಿರೋರು ಕೆಂಡೋತ್ಸವ ಶುರುವಾಗೋದ್ರಿಂದ ಹಿಡಿದು ಮುಗಿಯೋವರೆಗೂ ಇದೇ ಥರ ದೇವರಡ್ಡೆನ ಹೊತ್ಕೊಂಡು ನಿಂತ್ಕೋಬೇಕಾಗುತ್ತೆ. ಕಳ್ಸದವರು ಅಟ್ಲೀಸ್ಟ್ ಕೆಂಡೋತ್ಸವ ಸ್ಟಾರ್ಟ್ ಆಗೋವರೆಗೂ ಕುತ್ಕೋಬೋದು ಕಳಸನ ಇಟ್ಕೊಂಡು. ಕೆಂಡದ ಗುಂಡಿ ಹತ್ರ ಬಂದಮೇಲೆ ಒಂದು ಇನ್ಸಿಡೆಂಟ್ ಆಯಿತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ಬಂದಾಗ ಚೆನ್ನಾಗೇ ಇದ್ದೆ, ಒಂದು ಟೂ ಮಿನಿಟ್ಸ್ ಚೆನ್ನಾಗೇ ನಿಂತ್ಕೊಂಡಿದ್ದೆ. ಅದಾದಮೇಲೆ ಇದ್ದಕ್ಕಿದ್ದಾಗೆ ಕಣ್ಣು ಮಂಜು ಮಂಜಾಗಕ್ಕೆ ಸ್ಟಾರ್ಟ್ ಆಯಿತು ಮತ್ತು ತಲೆ ಸುತ್ತಕ್ಕೆ ಸ್ಟಾರ್ಟ್ ಆಯಿತು. ನಮ್ಮಮ್ಮ ಕೂಡ ಜೊತೆಲೇ ಬಂದಿದ್ದರು. ಆ್ಯಕ್ಚುಲಿ ಬರೋವಾಗ ಬೇಡ, ನೀವು ಬೇಬಿನ ಕರ್ಕೊಂಡು ಲೇಟಾಗಿ ಬನ್ನಿ ಅಂತ ಹೇಳಿದ್ದೆ. ಬಟ್ ನಮ್ಮ ಅತ್ತೆ ನನ್ನ ತಂಗಿ ಎಲ್ಲ ಇಲ್ಲ ಕರ್ಕೊಂಡು ಹೋಗು ಅಂತ ಹೇಳಿ ಕಳಿಸಿದ್ರು. ಸೊ ಅಲ್ಲೇ ಒಬ್ಬರು ಯಾರೋ ನಿಂತಿದ್ರು, ಅವ್ರಿಗೆ ಹೇಳಿ ನಮ್ಮಮ್ಮನ ಕರೀರಿ ಅಂದೆ. ನಮ್ಮಮ್ಮ ಬಂದರು. ಅಮ್ಮ ನಂಗೆ ಈ ಥರ ಅನ್ಕಾನ್ಷಿಯಸ್ ಥರ ಆಗ್ತಿದೆ ಅಂತ ಅಂದೆ. ಅಲ್ಲಿವರೆಗೂ ನಾನು ಕೆಳ ಕಳಸನ ಕೈ ಬಿಟ್ಟಿರಲಿಲ್ಲ. ಅದಾದಮೇಲೆ ಸಡನ್ನಾಗಿ ಒಂಥರ ತಲೆ ಸುತ್ತಕ್ಕೆ ಸ್ಟಾರ್ಟ್ ಆಯಿತು ಜಾಸ್ತಿ. ನಮ್ಮಮ್ಮ ಕಳಸನ ಹಿಡ್ಕೊಂಡ್ರು, ಸಡನ್ನಾಗಿ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದುಬಿಟ್ಟೆ. ಕಳಸ ನಮ್ಮಮ್ಮ ಹಿಡ್ಕೊಂಡ್ರು. ಅದಾದಮೇಲೆ ಡುಮ್ಮು ಕೂಡ ಅಲ್ಲೇ ಇದ್ದರು, ಅವರು ಕೂಡ ಬಂದರು. ಅವರು ಅಮ್ಮು ಏನಾಯಿತು ಕಣ್ಬಿಡು ಕಣ್ಬಿಡು ಅಂತ ಹೇಳಿರೋದಷ್ಟೇ ನನಗೆ ಕೇಳಿಸಿದ್ದು. ಅದಾದಮೇಲೆ ಏನಾಯಿತು ಅಂತ ಗೊತ್ತಿಲ್ಲ. ಒಂದು ಟ್ವೆಂಟಿ ಮಿನಿಟ್ಸ್ ಇದೇ ಥರ ಇದ್ದೆ. ನೀರು ಕುಡಿಸಿದ್ರು ಕುಡಿತಾ ಇಲ್ಲ, ಕಣ್ಣು ಕೂಡ ಓಪನ್ ಮಾಡ್ತಾ ಇಲ್ಲ, ಏನು ಮಾತಾಡ್ತಿದ್ದಾರೆ ಅಂತಲೂ ಕೇಳಿಸ್ತಿರ್ಲಿಲ್ಲ. ಅದಾದಮೇಲೆ ದೇವ್ರದ್ದು ಸ್ವಲ್ಪ ತೀರ್ಥನ ತೊಗೊಬಂದು ಮುಖಕ್ಕೆಲ್ಲ ಹಾಕಿ ಆಮೇಲೆ ಸ್ವಲ್ಪ ಕುಡಿಸಿದ್ರು. ಅದಾದಮೇಲೆ ನನಗೆ ಪ್ರಜ್ಞೆ ಬಂತು. ಒಂದು ಅರ್ಧ ಗಂಟೆ ಆಯಿತು ನನಗೆ ರಿಕವರ್ ಆಗೋಷ್ಟರಲ್ಲಿ. ಇದೆಲ್ಲ ಹಾಕಿದ್ದು ನೋಡಿ ನಿಮಗೆ ಕಳಸ ಹೊರಕ್ಕಾಗಲ್ಲ, ಬೇರೆ ಯಾರಿಗಾದ್ರೂ ಕೊಡಿ ಅಂತ ಎಲ್ಲ ಹೇಳಿದ್ರು. ಆಮೇಲೆ ಡುಮ್ಮು ಕೂಡ ನೋಡು, ಹರಕೆ ತೀರ್ಸೋಕ್ಕಾಗಲ್ಲ, ನಿಂಗೆ ಆಗಿಲ್ಲ ಅಂದರೆ ಬೇರೆ ಯಾರಿಗಾದ್ರೂ ಕೊಡು, ದೇವ್ರ ಕಳಸ ಆಗಿರೋ ಅಂದರೂ ಅದರಲ್ಲೂ ಹೆಣ್ಣು ದೇವ್ರ ಕಳಸ ಆಗಿರೋದ್ರಿಂದ ಗಂಡಸ್ರು ಯಾರು ಹಿಡ್ಕೊಂಡು ಕೆಂಡನ ಹಾಯ್ಸೋಂಗಿಲ್ಲ, ಹೆಂಗಸ್ರು ಬೇಕಾದರೆ ಹಿಡ್ಕೊಂಡು ಕೆಂಡ ಹಾಯಿಸ್ಬೋದಿತ್ತು. ಹಂಗಾಗಿ ಅವ್ರಿಗೆ ಆಗಲ್ಲ, ಇದು ದೇವ್ರ ಕಳಸ ಬೇರೆ ಅಲ್ವಾ, ಬೇರೆ ಯಾರಿಗಾದ್ರೂ ಕೊಡಿ, ಅವ್ರು ನೆಕ್ಸ್ಟ್ ಇಯರ್ ಬೇಕಾದರೆ ಹೊರ್ತಾರೆ ಅಂತ ಎಲ್ಲ ಹೇಳಿದ್ರು. ಬಟ್ ನಾನಿಲ್ಲ, ನಾನೇ ಹೊರಬೇಕು, ಇದು ನಾನು ನನ್ನ ಮಗಳಿಗಾಗಿ ಮಾಡ್ಕೊಂಡಿರೋ ಅಂಥ ಹರಕೆ, ಐದು ವರ್ಷದಿಂದ ತೀರ್ಸೋಕ್ಕಾಗಿರಲಿಲ್ಲ, ಅಟ್ಲೀಸ್ಟ್ ಈ ವರ್ಷನಾದರೂ ತೀರಿಸ್ಬೇಕು ಅಂತ ಹೇಳ್ಬಿಟ್ಟು ಧೈರ್ಯ ತಂದ್ಕೊಂಡು ನಮ್ಮಮ್ಮನೂ ಏನಾಗಲ್ಲ, ನಾನು ನಿನ್ನ ಜೊತೆ ಇರ್ತೀನಿ ಅಂತ ಹೇಳ್ಬಿಟ್ಟು ಅವರು ನನ್ನ ಜೊತೆನೇ ಬಂದರು. ಸೊ ಯಾರೂ ಹಿಡ್ಕೊಳ್ಲಿಲ್ಲ ನನ್ನನ್ನು. ನಾನೇ ದೇವ್ರ ಮೇಲೆ ಭಾರ ಹಾಕಿ ಆ ದೇವ್ರ ಶಕ್ತಿಯಿಂದ ನಾನೇ ಮೂರು ಸುತ್ತು ಕೆಂಡನ ಆಯ್ದೆ. ನಮ್ಮಮ್ಮ ಕೂಡ ನನ್ನ ಜೊತೆ ಮೂರು ಸುತ್ತಾಯಿದ್ರು. ಹಾಗೆ ಡುಮ್ಮು ಕೂಡ ಮುಂದೆ ಕೋಲು ಹಿಡ್ಕೊಂಡು ಅವರು ಕೂಡ ಮೂರು ಸುತ್ತು ಕೆಂಡ ಆಯ್ದರು. ಅಂದರೆ ಕೋಲು, ಕತ್ತಿ, ಕಳಸ, ಚಾಮ ಮತ್ತು ಅಡ್ಡೆ ಏನಿರುತ್ತೆ ದೇವ್ರದ್ದು, ಅವರೆಲ್ಲ ಮೂರು ಸುತ್ತ ಆಯ್ಬೇಕಾಗುತ್ತೆ. ಮಿಕ್ದವರು ಒಂದೊಂದೇ ರೌಂಡು. ಸೊ ಬೇಕಾದವರು ಕೆಂಡನ ಹಾಯ್ಬೋದು, ಅಂದರೆ ಧೈರ್ಯ ಇದ್ದವರು. ಇಲ್ಲ ಅಂದರೆ ಕೆಂಡದ ನೀರು ಅಂತ ಹಾಕ್ತಾರೆ, ಅದನ್ನು ಹಾಕಿಸ್ಕೋಬೋದು. ನಾನಿದು ಸೆಕೆಂಡ್ ಟೈಮ್ ಕೆಂಡನ ಆಯ್ತಿರೋದು. ಫಸ್ಟ್ ಟೈಮು ನಮ್ಮಮ್ಮ ಊರಲ್ಲಿ ನಮ್ಮನೆ ದೇವರು ವೀರಭದ್ರ ಸ್ವಾಮಿ ಕಳಸನ ಹೊತ್ಕೊಂಡು ಕೆಂಡನ ಆಯ್ತಿದ್ದೆ. ಆ್ಯಂಡ್ ಇನ್ನೊಂದು ಏನಂದರೆ, ಇಲ್ಲಿ ಇನ್ನೂ ನಾಲ್ಕು ಜನ ಕಳಸನ ಹೊತ್ತಿದ್ರಲ್ಲ, ಅವ್ರು ಹೇಳ್ತಿದ್ರು ಅದಾದ ನಂದು ಈ ಥರ ಇನ್ಸಿಡೆಂಟ್ ಎಲ್ಲ ಆದಮೇಲೆ ಎಳ್ನೀರು ಅಥವಾ ಬಾಳೆಹಣ್ಣು ಆ ಥರದ್ದೆಲ್ಲ ತಿನ್ಬೋದು, ಏನಾಗಲ್ಲ, ನಾವು ಕೂಡ ತಿಂದ್ವಿ ಅಂತ ಹೇಳ್ಬಿಟ್ಟು. ಬಟ್ ನಾನು ಒಂದು ಡ್ರಾಪು ನೀರು ಕೂಡ ಕುಡ್ದಿರಲಿಲ್ಲ, because ನಮ್ಮ ಅಮ್ಮ ನಮ್ಮ ಅತ್ತೆ ಅವರೆಲ್ಲ ಹೇಳಿದರು ಆ ಥರ ಎಲ್ಲ ಏನೂ ಕುಡಿಬಾರ್ದು ಅಂತ ಹೇಳಿ. ಹಾಗಾಗಿ ನಾನು ಅಮ್ಮ ಮನೇಲಿ ಕಳಸ ಹೊತ್ತಿದ್ನಲ್ಲ ವೀರಭದ್ರ ಸ್ವಾಮಿ, ಅವಾಗೂ ಕೂಡ ನಾವು ಒಂದು ಡ್ರಾಪ್ ನೀರು ಕೂಡ ಕುಡಿಯಲ್ಲ ಅಲ್ಲಿ.
ಎದ್ರೇನ್ ಬರಲ್ಲ ಬಿಡ, ಎದ್ರೇನ್ ಬರಲ್ಲ ಬಿಡ.
ನಾವೆಲ್ಲ ಮೂರು ರೌಂಡು ಕೆಂಡನ ಆಯ್ದ್ಮೇಲೆ ನೆಕ್ಸ್ಟು ಮಿಕ್ಕಿದವರೆಲ್ಲ ಏನಿರ್ತಾರಲ್ಲ ಜನ, ಅವರು ಕೆಂಡನ ಆಯ್ತಿದ್ದಾರೆ, ನೀವು ನೋಡ್ಬೋದು. ಹಾಗೆ ಡುಮ್ಮು ಕೂಡ ಬೇಬಿನ ಎತ್ಕೊಂಡು ಕೆಂಡನ ಹಾಯ್ದರು. ಸೊ ಫೈನಲಿ ನನ್ನ ಹರಕೆ ಕೂಡ ತೀರ್ತು ಇವತ್ತಿಗೆ. ಕೆಂಡ ಎಲ್ಲ ಆದಮೇಲೆ ದೇವರಿಗೆ ಅಲ್ಲೇ ಕಟ್ಟೆ ಇರುತ್ತೆ, ಅಲ್ಲಿ ಇಟ್ಬಿಟ್ಟು ಪೂಜೆನ ಮಾಡ್ತಾರೆ. ಅದಾದಮೇಲೆ ಬಾಳೆಹಣ್ಣಿಂದು ರಸಾಯನ ನೈವೇದ್ಯ ಮಾಡ್ತಾರೆ. ಆ ಸಕ್ಕಿ ತಂಬಿಟ್ಟಿರುತ್ತಲ್ಲ ಅದನ್ನು ನೈವೇದ್ಯ ಮಾಡಿ ಎಲ್ಲರಿಗೂ ಪ್ರಸಾದನ ಹಂಚುತ್ತಾರೆ. ಇದೆಲ್ಲ ಮುಗಿಸ್ಕೊಂಡು ದೇವಸ್ಥಾನದ ಹತ್ರ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಎಂಟು ಎಂಟೂವರೆ ಆಗಿತ್ತು. ಇವಾಗ ತಾನೇ ಬಂದಿದ್ದೀವಿ, ನೋಡ್ತಾ ಇರ್ಬೋದು ಇಲ್ಲಿ. ಇಲ್ಲಿ ಈ ಥರ ನಿಂತ್ಕೊಂಡಾದ್ಮೇಲೆ ಆರತಿಯವ್ರು ಇರ್ತಾರೆ, ಅವರು ನಮಗೆಲ್ಲ ಆರತಿ ಮಾಡ್ತಾರೆ. ಆರತಿ ಎಲ್ಲ ಆದ್ಮೇಲೆ ಕಟ್ಟೆ ಸುತ್ತ ಒಂಬತ್ತು ಸುತ್ತು ಸುತ್ತಬೇಕಾಗುತ್ತೆ. ನಮ್ಮ ಜೊತೆ ಆರತಿಯವರು ಕೂಡ ಸುತ್ತುತ್ತಾರೆ. ಇವಾಗ ನೋಡ್ತಾ ಇರ್ಬೋದು, ಸುತ್ತುತ್ತಾ ಇದೀವಿ ನಾವು. ಒಂಬತ್ತು ಸುತ್ತಿರುತ್ತೆ ಇವತ್ತಿನ ದಿನ. ಕಟ್ಟೆ ಸುತ್ತ ಒಂಬತ್ತು ಸುತ್ತು ಸುತ್ತಾದ್ಮೇಲೆ ದೇವ್ರನ್ನ ತಗೊಂಡೋಗಿ ಕಟ್ಟೆ ಮೇಲೆ ಇಡ್ತಾರೆ. ಇಲ್ಲಿರೋ ಜನರಿಗೆಲ್ಲ ಇಲ್ಲೇ ದೇವಸ್ಥಾನದಲ್ಲಿ ಊಟ ಇರುತ್ತೆ. ಬಟ್ ನಮಗೆ ಉಪವಾಸ ಇದ್ದವರಿಗೆ ಇಲ್ಲೇ ಒಬ್ರು ಮನೇಲಿ ಊಟ ರೆಡಿ ಇರುತ್ತೆ, ಅಲ್ಲಿಗೆ ಬರಬೇಕು ಅಂತ ನೆನ್ನೆನೇ ಹೇಳಿದ್ರು. ಸೊ ಇವಾಗ ನಾವು ಅಲ್ಲಿಗೆ ಹೋಗ್ಬೇಕು ಊಟಕ್ಕೆ. ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ಆಮೇಲೆ ಅವ್ರ ಮನೆಗೆ ಊಟಕ್ಕೆ ಹೋದ್ವಿ. ಆ ಮೊಬೈಲ್ ಏನೂ ತಗೊಂಡು ಹೋಗಿರ್ಲಿಲ್ಲ, ಹಂಗಾಗಿ ಅದನ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕೂ ಆಗಲಿಲ್ಲ. ಸೊ ಅವ್ರ ಮನೇಲಿ ಊಟ ಬಂದು ಕಿಚಡಿ, ರೈಸು, ಸಾಂಬಾರು, ಕೋಸಂಬರಿ, ಸ್ವೀಟು ಮತ್ತು ಮಜ್ಜಿಗೆ ಇತ್ತು. ಅಮ್ಮ, ಬೇಬಿ ಮತ್ತು ನನ್ನ ತಂಗಿ ಮೂರು ಜನ ಇಲ್ಲೇ ದೇವಸ್ಥಾನದಲ್ಲಿ ಊಟ ಮಾಡಿಬಿಟ್ಟು ಹೋಗಿ ಮಲ್ಕೊಂಡಿದ್ರು. ಯಾಕೆಂದರೆ ನಾನು ಬರೋದು ಲೇಟ್ ಆಗುತ್ತೆ, ನನಗೆ ವೆಯ್ಟ್ ಮಾಡಬೇಡಿ ಅಂತ ಹೇಳಿದೆ. ನಾನು ಇಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಹೊತ್ತು ಹೊತ್ತುವರೆ ಆಗಿತ್ತು. ತುಂಬ ಟಯರ್ಡ್ ಆಗಿ ಹೋಗ್ಬಿಟ್ಟಿತ್ತು. ಹಂಗಾಗಿ ಅವತ್ತಿನ ದಿನ ವ್ಲಾಗ್ನ ಎಂಡ್ ಮಾಡೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಡೇ ಏನಾಗುತ್ತೆ ಅಂತೇಳಿ ಇದೇ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಇದು ನೆಕ್ಸ್ಟ್ ಡೇ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಿರೋದು. ಆ್ಯಕ್ಚುಲಿ ಇವತ್ತಿನ ದಿನ ಅಂದರೆ ಕೆಂಡೋತ್ಸವ ಆಗಿ ನೆಕ್ಸ್ಟ್ ದಿನ ಬೆಳಗ್ಗೆ ಆರು ಗಂಟೆಗೆ ದೇವ್ರನ್ನ ಕರ್ಕೊಂಡು ಚಿಕ್ಕ ದೇವಿ ಬನಕ್ಕೆ ಅಂತ ಹೋಗ್ತಾರೆ. ಅಲ್ಲೂ ಕೂಡ ಸ್ವಲ್ಪ ಪೂಜೆ ಎಲ್ಲ ಇರುತ್ತೆ. ಬಟ್ ಅಲ್ಲಿದೇನು ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ಕೂಡ ಹೋಗಿರಲಿಲ್ಲ ಅಲ್ಲಿಗೆ. ನಿನ್ನೆ ಕೆಂಡೋತ್ಸವ ಆಗಿತ್ತಲ್ವ, ಹಂಗಾಗಿ ಸ್ವಲ್ಪ ಟಯರ್ಡ್ ಆಗಿತ್ತು, ಎದ್ದಿದ್ದು ಕೂಡ ಲೇಟ್ ಆಯಿತು. ಸೊ ಅಲ್ಲೆಲ್ಲ ಪೂಜೆ, ನೈವೇದ್ಯ, ಮಂಗಳಾರತಿ ಎಲ್ಲ ಇರುತ್ತೆ. ಅದನ್ನೆಲ್ಲ ಮುಗಿಸ್ಕೊಂಡು ದೇವಸ್ಥಾನದ ಹತ್ರ ಬರೋಷ್ಟರಲ್ಲಿ ದೇವ್ರನ್ನ ಕರ್ಕೊಂಡು ಆಲ್ಮೋಸ್ಟ್ ಮಧ್ಯಾಹ್ನನೇ ಆಗಿರುತ್ತೆ. ತುಂಬ ಬಿಸಿಲಿತ್ತು, ನೋಡ್ತಾ ಇರ್ಬೋದು. ಬಂದಾದ್ಮೇಲೆ ದೇವ್ರನ್ನ ಆರತಿ ಮಾಡಿ ಒಳಗಡೆ ಕರ್ಕೊಂತಾರೆ. ಅದಾದ್ಮೇಲೆ ಕಟ್ಟೆ ಸುತ್ತ ಮತ್ತೆ ಸುತ್ತಬೇಕಾಗುತ್ತೆ. ಇದು ದೇವ್ರ ಜೊತೆ ಆರತಿಯವರು ಕೂಡ ಕಟ್ಟೆ ಸುತ್ತ ಸುತ್ತಾರೆ, ನೀವು ನೋಡ್ತಾ ಇರ್ಬೋದು. ಕಟ್ಟೆ ಸುತ್ತ ಸುತ್ತಾದ್ಮೇಲೆ ಆರತಿನೆಲ್ಲ ತಗೊಂಡೋಗಿ ಈ ಕಟ್ಟೆ ಮೇಲೆ ಇಡ್ತಾರೆ. ಅದಾದ್ಮೇಲೆ ದೇವ್ರನ್ನೂ ಸಹ ಈ ಕಟ್ಟೆ ಮೇಲೆ ಒಂದು ಮಡಿದು ಸೀರೆನ ಹಾಸಿ ಅದ್ರ ಮೇಲೆ ಕೂರಿಸ್ತಾರೆ. ಇದು ಇವತ್ತಿನ ದಿನದ್ದು. ಸೊ ಆದಷ್ಟು ಕ್ಯಾಪ್ಚರ್ ಮಾಡಿ ಶೇರ್ ಮಾಡಿದ್ದೀನಿ. ಸೊ ನೋಡಿದ್ರಲ್ಲ ಕೆಂಡೋತ್ಸವದ ದಿನ ಮತ್ತು ಅದ್ರ ನೆಕ್ಸ್ಟ್ ಡೇ ಹೇಗಿತ್ತು, ಏನೇನೆಲ್ಲ ಆಯಿತು ಅಂತ ಒಂದೇ ವ್ಲಾಗಲ್ಲಿ ತೋರಿಸಿದ್ದೀನಿ. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪಾರ್ಟ್ ಸಿಕ್ಸ್ ಸುಗ್ಗಿ ವ್ಲಾಗ್ ಕೂಡ ಇದೆ, ಅದೇ ಲಾಸ್ಟ್ ಸುಗ್ಗಿ ವ್ಲಾಗ್ ಅಂತ ಹೇಳ್ಬೋದು. ಅದನ್ನು ಕೂಡ ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಈ ವ್ಲಾಗ್ನ ನೋಡಿದ್ದಕ್ಕೆ thank you so much. ಹೀಗೆ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much. ಇನ್ನೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಬಾಯ್. ಇದು ಅವತ್ತಿನ ದಿನದ ಸಂಜೆ. ಇಲ್ಲಿ ಹೇಳಿದ್ನಲ್ಲ, ಯಾವ ಡೈಲಿ ಒಂದೊಂದು ಏನಾದರೂ ಪ್ರೋಗ್ರಾಮ್ ಇರುತ್ತೆ ಅಂತ. ಸೊ ಅದೇ ರೀತಿ ಇವತ್ತು ಕೂಡ ಒಂದು ಪ್ರೋಗ್ರಾಮ್ ಇತ್ತು, ಅದನ್ನು ನೋಡೋಣ ಅಂತ ಹೇಳಿ ಬಂದಿದ್ದೀವಿ.